Kannada Sahitya Parishat ವತಿಯಿಂದ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಹಮ್ಮಿಕೊಂಡಿರುವಂಥದ್ದು. ಆ ಸಮ್ಮೇಳನದ ಪೂರ್ವಭಾವಿಯಾಗಿ 8ನೇ ತಾರೀಕು ಫೆಬ್ರವರಿ ಕಲಾಮಂದಿರದಲ್ಲಿ ಭಾಳ ಅತ್ಯಂತ ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ಸಾಹಿತ್ಯ ಸಮ್ಮೇಳನವನ್ನು ಮಾಡ್ತಾ ಇರುವಂಥದ್ದು. ಒಂದು ಜಿಲ್ಲಾ ಮಟ್ಟದ ಸಮ್ಮೇಳನ ಮಾಡೋ ರೀತಿಯಲ್ಲಿ ಆ ರೀತಿಯಲ್ಲಿ ಮಾಡ್ತಾ ಇರುವಂಥದ್ದು. ಅದಕ್ಕೆ ಪೂರ್ವಭಾವಿಯಾಗಿ ಇವತ್ತು ಒಂದು ರಥಕ್ಕೆ, ಪ್ರಚಾರ ವಾಹನಕ್ಕೆ ಚಾಲನೆ ಕೊಡಬೇಕು ಅಂತೇಳಿ ಆ ಪ್ರಚಾರ ರಥವನ್ನು ಇವತ್ತು ನಾವು ಚಾಲನೆ ಕೊಡೋದ್ರ ಮೂಲಕ ಅದಕ್ಕೆ ಹೆಚ್ಚು ಪ್ರಚಾರವನ್ನು ಕೊಡಲಿಕ್ಕೆ, ಕನ್ನಡ ಜಾಗೃತಿಯನ್ನು ಮೂಡಿಸಲಿಕ್ಕೆ, ಕನ್ನಡದ ಅರಿವನ್ನು ಮೂಡಿಸಲಿಕ್ಕೆ ಇವತ್ತು ನಾವು ಚಾಲನೆ ಕೊಟ್ಟಿರುವಂಥದ್ದು. ಇಲ್ಲಿ ಭಾಳ ಪ್ರಮುಖವಾಗಿ ನಗರ ವ್ಯಾಪ್ತಿನಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಮಾಡ್ತಿರುವಂಥ ಉದ್ದೇಶ ಏನಂತಂದರೆ, ಇವತ್ತು ಗ್ರಾಮೀಣ ಪ್ರದೇಶಕ್ಕಿಂತ ಹೆಚ್ಚಾಗಿ ನಗರ ಪ್ರದೇಶಗಳಲ್ಲಿ ಕನ್ನಡಕ್ಕೆ ಅಪಾಯ ಮತ್ತು ಆತಂಕ ಇರುವಂಥದ್ದು. ಸೊ ಆ ಕಾರಣಕ್ಕೆ ಕನ್ನಡ ನಗರ ಪ್ರದೇಶದ ನಿವಾಸಿಗಳಲ್ಲಿ ಜಾಗೃತಿಯನ್ನು ಮೂಡಿಸ್ಬೇಕು, ಕನ್ನಡ ಅರಿವನ್ನು ಮೂಡಿಸ್ಬೇಕು, ಕನ್ನಡ ಅಭಿಮಾನವನ್ನು ಮೂಡಿಸ್ಬೇಕು ಅನ್ನೋ ಉದ್ದೇಶದಿಂದ ವಿಧಾನಸಭಾವಾರು ನಾವು ಸಾಹಿತ್ಯ ಸಮ್ಮೇಳನಗಳನ್ನ ಮಾಡ್ತಾ ಇರುವಂಥದ್ದು. ಈಗಾಗಲೇ KR ಕ್ಷೇತ್ರದಲ್ಲಿ ಹೋದ ವರ್ಷ ಮಾಡಿದ್ದೇವೆ. ಈ ಬಾರಿ 8ನೇ ತಾರೀಕು ಚಾಮರಾಜ ವಿಧಾನಸಭೆ ಸಮ್ಮೇಳನವನ್ನು ಮಾಡ್ತಾ ಇದ್ದೇವೆ. ನಂತರ KR ಕ್ಷೇತ್ರದ ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಆ ಕಾರಣಕ್ಕಾಗಿ ಈ ಸಮ್ಮೇಳನಕ್ಕೆ ಎಲ್ಲ ಅತ್ಯಂತ ಯಶಸ್ವಿಯಾಗಿ ಎಲ್ಲ ಭಾಗವಹಿಸಬೇಕು ಅಂತೇಳಿ ಈ ಮೂಲಕ ನಾನು ಧನ್ಯವಾದಗಳನ್ನ ಮತ್ತು ಮನವಿಯನ್ನು ಮಾಡ್ತೇನೆ. ಈ ಕ್ಷೇತ್ರದ ಭಾಳ ವಿಶೇಷವಾಗಿ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಎಂ ಕೃಷ್ಣೇಗೌಡರು ಮಾಡ್ತಾ ಇದ್ದಾರೆ, ಸಾಹಿತಿಗಳು, ಮತ್ತು ಅಧ್ಯಕ್ಷತೆಯನ್ನು ನಮ್ಮ ಉಸ್ತುವಾರಿ ಸಚಿವರಾದಂಥ HC Mahadevappa ಅವರು ವಹಿಸ್ತಾ ಇದ್ದಾರೆ. ಆಶಯ ಭಾಷಣವನ್ನು ನಮ್ಮ ಸಾಹಿತ್ಯ ಸಮ್ಮೇಳನದ ಸ್ವಾಗತ ಸಮಿತಿ ಅಧ್ಯಕ್ಷ ಅಂತ ಶಾಸಕರು ಅಂತ ಹರೀಶ್ ಗೌಡ್ರವರು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ಕ್ಷೇತ್ರದಲ್ಲಿ ವಿಶ್ರಾಂತ ಕುಲಪತಿಗಳಾದಂಥ ಕುವೆಂಪು ಅವರು ಅಳಿಯ ಆದಂಥ ಡಾಕ್ಟರ್ ಕೆ ಚಿದಾನಂದ ಗೌಡ ಅವ್ರನ್ನ ಸಮ್ಮೇಳನದ ಸರ್ವಾಧ್ಯಕ್ಷನ ಆಯ್ಕೆ ಮಾಡಿದ್ದೇವೆ. ಅವತ್ತು ಕಲಾ ತಂಡದೊಂದಿಗೆ ಕೋಟೆ ಅರಮನೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಅವರ ಮೆರವಣಿಗೆಯನ್ನು ದಂಪತಿಗಳ ಸಮೇತ ಕುವೆಂಪು ಅವ್ರ ಮಗಳು ತಾರಿಣಿ ಮತ್ತು ಡಾಕ್ಟರ್ ಚಿದಾನಂದ ಗೌಡರ ದಂಪತಿಗಳನ್ನ ಮೆರವಣಿಗೆಗಳ ಮೂಲಕ ಕಲಾಮಂದಿರಕ್ಕೆ ಕರ್ಕೊಂಬರ್ತೇವೆ. ಹಿಂಗೆ ಇನ್ನೂ ಭಾಳಷ್ಟು ಸಾಹಿತಿಗಳು, ಚಿಂತಕರು ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ. ಇದಕ್ಕೆ ಸಂಪೂರ್ಣವಾಗಿ ಸಹಕಾರವನ್ನು ಈ ಕ್ಷೇತ್ರದ ಶಾಸಕರಾದಂಥ ಹರೀಶ್ ಗೌಡರು ಭಾಳ ಯಶಸ್ವಿಯಾಗಿ ಮಾಡಲಿಕ್ಕೆ ಭಾಳ ಬೆಂಬಲವಾಗಿ ನಿಂತಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೇನೆ.